ಹಾಯ್ ಗಾಯ್ಸ್, ಇವತ್ತು ನಾವು ಹೋಗ್ತಾ ಇದ್ದೀವಿ ತ್ರಿವೇಣಿ ಸಂಗಮಕ್ಕೆ. ನೀರು ನೀರದು ಏ ಅಲ್ಲ, ನೀರೇ.
ಹ್ಮ್ ನೀರಲ್ಲ.
Welcome to Triveni Sangama. Hi madam.
Hi.
ಹಾ, ಹಾಯ್ ಹಾಯ್ ಮಾಡು ಕ್ಯಾಮ್ರಾಗೆ.
ಹಾಯ್. ಏನ್ ಕವರ್ ಮಾಡತ್ತಿಲ್ಲ.
ಹೇ ಮಾಡಿ ಮಾಡಿ ಮಾಡಿ.
Hi.
Few minutes later.
ಮಿಠಾಯಿ ಕೊಟ್ನ ನಿನ್ ಕೈಗೆ?
ಇಲ್ಲ.
ಹಾ, ಕೊಟ್ಟ ಕೊಟ್ಟ, ಇಲ್ಲ ಐತ.
A few moments later.
Triveni ಸಂಗಮನ.
ಹ್ಮ್
ನೀರ್ ನೀರದು ಏ ಅಲ್ಲ, ನೀರೇ.
ಹ್ಮ್ ನೀರಲ್ಲ. ಹಾ.
ಹ್ಞೂ,
ಹ್ಮ್ ಇದಾ? ಹ್ಮ್ ಹ್ಮ್ ನನಗೂ ಹಂಗೆ ಕಾಣಿಸ್ತಿತ್ತು.
ಯಾವ್ದೋ ಒಂಥರ ಗಿಡಗಳ ತರ ಕಾಣ್ತೈತೆ.
ಏನು ಹೇಳ್ತೀರಪ್ಪ, ಎಲ್ಲಿಗೆ ಹೋಗ್ತಾ ಇದ್ದೀರಪ್ಪ?
ಸಂಗಮ.
ಫುಲ್ ನೇಮ್ ಹೇಳಿ.
ಹಾ, ಕೊಡಲ್ಲ. Triveni Sangama, ಅಂಬಿಗರಹಳ್ಳಿ.
ಹಾಂ, ಅಲ್ಲಿ ನೋಡಿ, ಅಲ್ಲಿ ಹೊಳೆ ಥರ ಕಾಣ್ತೈತೆ ಅದು ಅಲ್ಲಿ ಮುಂದೆ.
ಗಿಡ ಗಿಡ ಅದು ಕಣ್ಣ ಕಾಣ್ತೈತೆ ನೀರು.
ಗಿಡ ಅಲ್ಲ ಅದು, ನೀರು ಫುಲ್ಲು ಡೈರೆಕ್ಟ್ ಕಣ್ಣಿಗೆ ಚೆನ್ನಾಗಿ ಕಾಣ್ತೈತೆ.
ನಾನು ಗಿಡ ಅನ್ಕಂಡೆ.
ಓ, ಇದೇ ಲಾಸ್ಟಾ?
ಹಾ,
ವಾವ್.
ಅದ ದ್ವೀಪ ತರ.
ಹ್ಮ್, ಸಖತ್ತಾಯ್ತಾ?
ಇದು ಮದುವೆಗೆ ಮದುವೆಲ್ಲ ನಡೀತಾವೆ ಇಲ್ಲಿ.
ಇಲ್ಲ ಯಾರು ಜನನ ಇಲ್ಲ ನಿಲ್ಲಿಸ್ಲಾ?
ಹಂಗೆ ತಿರ್ಸ್, ಹಂಗೆ ನಿಲ್ಸ ತಿರ್ಸ್ಕೊಂಡ್ರೆ
ಹ್ಞೂ,
ಬೀಗ್ಲಾಕ್ ಬಾಗ್ಲಾಕ್ ಬಿಟ್ಟವ್ರೆ.
ಸುಮ್ಮನೆ ಹಂಗೆ ನೋಡ್ಕೊಂಬರೋಣ. K R S backwaters ಎಲ್ಲ ಇದು. ಏ ಇಲ್ಲ, ಸುಮ್ಮನೆ ನಿಂತಿರೋದು ಇದು.
ಗಾಳಿಗೆ ಗಾಳಿಗೆ ಬೀಳ್ಸಿಲ್ಲ,
ಕಟ್ಟಿಲ್ಲ ಇನ್ನು.
ಇಲ್ಲ,
ಸುಮ್ಮನೆ ಇಟ್ಟವ್ರೆ ಗಾಳಿಗೆ ಹೆಂಗೆ.
ಸುಮ್ಮನೆ ನಿಲ್ಸೋರಷ್ಟೇ. ಸಾಕಾಗಿದೆ ಜಾಗ, ಸಕ್ಕತ್ತಾಗಿದೆ. ಈಗ ಹಂಗೆ ಆ ಬ್ರಿಡ್ಜಲ್ಲಿ ಅಲ್ವಾ ವಾಪಸ್ ಹೋಗ್ಬೇಕು?
ಹ್ಮ್ ಪುರಾ ಇದ
ಇದು ಯಾವ ತಾಲೂಕು ಬರ್ತದ್ರಪ್ಪ?
ಕೇರ್ಪೇಟೆ.
Mandya ಜಿಲ್ಲೆ ಕೆ ಆರ್ ಪೇಟೆ ತಾಲೂಕಾ?
Welcome to Triveni Sangama, Mandya ಜಿಲ್ಲೆ ಕೆ ಆರ್ ಪೇಟೆ ತಾಲೂಕು. ಸರ್ರಿ ಗಾಳಿ ಬೀಸ್ತೈತೆ ಮಾತ್ರ. ಅಪ್ಪ, nice place man, really nice. ಯಾರು ಜನ ಇಲ್ಲ, ಏನಿಲ್ಲ, ಆರಾಮ್ಸೆ. ಅಲ್ಲಿ ನೋಡಿ, ನಮ್ಮ ಕಾರ್ ನಿಂತಿದೆ. ಎಲ್ಲ ಮುಂದೆ ಹೋಗೋದು ಬೇಡ ಅನಿಸ್ತಿದೆ, ಸಾಕಿಷ್ಟು. Why to take risk? Triveni Sangama. ಇಲ್ಲೊಂದು ದೇವಸ್ಥಾನ ಇದೆ ಮಹದೇಶ್ವರ ಸ್ವಾಮಿದು. ಓಕೆ, ಇದೆಲ್ಲ ವಿಗ್ರಹ ಎಲ್ಲ ಮುಳುಗೋಗಿತ್ತ ಅಂತ ನಮ್ಮೂರಿಂದ ಗೊತ್ತಲ್ಲ. ಅದಾದ್ಮೇಲೆ ಇಲ್ಲೆಲ್ಲ ಏನೋ ಡ್ಯಾಮ್ ಮಾಡಿದ್ರಲ್ಲ, ಆಗ ಊರೆಲ್ಲ ಮುಚ್ಚೋದಾಗ ಕೆ ಆರ್ ನಗರ ಹಳೆ ಊರು ಮುಳುಗೋಗಿತ್ತು. ನೈನ್ಟೀನ್ ಟ್ವೆಂಟೀಸ್ ತರ್ಟೀಸಲ್ಲಿ ಕೃಷ್ಣರಾಜ ಒಡೆಯರ್ ಫೋರ್ ಅವರು ಕೆ ಆರ್ ನಗರ ಮಾಡಿದ್ದು. ಗೊತ್ತಿಲ್ಲ ಗುರು ನನಗೆ ಸ್ಟೋರಿ, ಸುಮ್ಮನೆ ನಾನು ಹೇಳ್ತಾ ಇದ್ದೀನಿ. ಒಂದು ಕಂಬ ಇದೆ ಕೀಯಲ್ಲಿ ಮಾತಾಡೋಣ.
Hope you like the video. ಅದಕ್ಕಿಂತ ಜಾಸ್ತಿ ಕಮೆಂಟ್ ಮಾಡಿ. ಓಕೆ, ಇಲ್ಲಿಗೆ ಸೈನಿಂಗ್ ಆಫ್. ಈಗಷ್ಟೇ ಬಂದ್ವಿ ಮನೆಗೆ. ಹೋಪ್ ವಿಡಿಯೋ ಲೈಕ್ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಅಷ್ಟೇ.
ಅಷ್ಟೇ.